ಗೆದ್ದು ಒಬ್ಬ ಗೆದ್ದೇವೆ ವಿರಾಟ್ ಕೊಹ್ಲಿಗೆ, ಆರ್ ಸಿ ಬಿಗೆ, ಕನ್ನಡ ಕನ್ನಡಿಗ ಕ್ರಿಕೆಟ್ಗಾರರಿಗೆ, ಆರ್ ಸಿ ಬೆಂಗಳೂರಿಗೆ ಜೈ ಕರ್ನಾಟಕ. ಹದಿನೆಂಟು ವರ್ಷಗಳ ಬಳಿಕ ನಮ್ಮ ಆರ್ ಸಿ ಬಿ ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿಜಯಶಾಲಿಯಾಗಿ ಶೀಲ್ಡ್ ಅನ್ನ I P L shield ಅನ್ನ ಪಡೆದಿದ್ದಾರೆ. ಅವರೆಲ್ಲರೂ ಕೂಡ ನಾನು ಧನ್ಯವಾದಗಳು. ಚಿಕ್ಕಬಳ್ಳಾಪುರ ಎಲ್ಲ ಜನತೆ ಪರವಾಗಿ ಧನ್ಯವಾದಗಳು ಮತ್ತು ಕೃತಜ್ಞತೆಗಳು ಹೇಳಲಿಕ್ಕೆ ಬಯಸ್ತೇನೆ. ಏನು ಹದಿನೆಂಟು ವರ್ಷಗಳ ಹಿಂದೆ ವಿಜಯ ವಿಜಯ ಮಲ್ಯ ಅವರು ಈ ಆರ್ ಸಿ ಬಿ ತಂಡವನ್ನ ಪರ್ಚೇಸ್ ಮಾಡಿದ್ರು. ಆವತ್ತೆಂಟ ಪುಣ್ಯಾತ್ಮ ನಮ್ಮ ವಿರಾಟ್ ಕೊಹ್ಲಿ. ಎಷ್ಟೋ ಜನ ಬಂದ್ರು ಆರ್ ಸಿ ಬಿಗೆ, ಎಷ್ಟೋ ಜನ ಹೋದ್ರು, ಆದ್ರೆ ವಿರಾಟ್ ಕೊಹ್ಲಿ ಮಾತ್ರ ಕಳೆದ ಹದಿನೆಂಟು ವರ್ಷಗಳಿಂದ ಆರ್ ಸಿ ಬಿಯಲ್ಲೇ ನೆಚ್ಕೊಂಡು ಶೀಲ್ಡ್ ಗೆಲ್ಲೋವರೆಗೂ ನಾನು ಆರ್ ಸಿ ಬಿ ಬಿಡಲ್ಲ ಅನ್ನೋ ಪ್ರತಿಜ್ಞೆ ಮಾಡಿ ಇವತ್ತು ವಿರಾಟ್ ಕೊಹ್ಲಿ ನೇತೃತ್ವದಲ್ಲಿ ಆರ್ ಸಿ ಬಿ ಶೀಲ್ಡ್ ಅನ್ನ ಗೆದ್ದಿದ್ದಾರೆ. ಗೆದ್ರ ಜೊತೆಗೆ ಆ ಪುಣ್ಯಾತ್ಮ ಒಂದು ಮಾತನ್ನ ಹೇಳ್ತಾರೆ ರಾತ್ರಿ ಟಿವಿಯಲ್ಲಿ, ಇದು ಅಖಂಡ ಕನ್ನಡಿಗೆ ಸೇರುವಂತ ಶೀಲ್ಡು, ನನ್ನ ವೈಯಕ್ತಿಕ ಅಲ್ಲ ಅನ್ನೋ ದೊಡ್ಡ ಮಾತು ಅಲ್ಲ.